ಏನೋ?
ಕ್ರಿಕೆಟ್ ಕಳಿಸ್ತೀಯಾ?
ಕ್ರಿಕೆಟ್ ಕಳಿಸಲ್ಲ ನೋಡಿ ಅವನಿದ. ಬರೀ ಕ್ರಿಕೆಟ್ ಕ್ರಿಕೆಟ್. ಇವಾಗ ದೊಡ್ಡವನು ಆಗ್ಬಿಟ್ಟಿದ್ದಾನೆ ಅವನು, ಚಿಕ್ಕವನಲ್ಲ. ಪಾಪು ಆದಮೇಲೆ ಬಾಯ್ಲಿ. ಇವಾಗ ಸ್ನಾನ ಮಾಡ್ಕೊಂಡ, ತಿಂಡಿ ಮಾಡ್ದ, ಇವಾಗ ಅವನು ಕ್ರಿಕೆಟ್ಗೆ ಹೋಗ್ಬೇಕು. ಹಾಂ, ಕಳ್ರೆತ್ಕೊಂಟೋದ್ರೆ ಏನು ಮಾಡ್ತೀಯ? ಮೊದಲು ಗೇಟಿಂದ ಇದು ಇಲ್ಲಿಂದ ಈಚೆ ಹೋಗ್ತಿರ್ಲಿಲ್ವಲ್ಲ?
ಅನ್ನ. ಅಲ್ಲಿಂದ ಈಚೆ ಹೋಯ್ತಾ ಇದ್ದೀನಲ್ಲ.
ಮೊದಲು ಹೊಸ್ಲು ದಾಟಿ ಈಚೆ ಹೋಗ್ತಿರ್ಲಿಲ್ಲ, ಇವಾಗ ಹೋಗ್ತೀಯಲ್ಲ ಅಂತ.
ಇವಾಗ ಹೋಗ್ತೀನಿ.
ಹ್ಞೂ, ಇವಾಗ ಹೋಗ್ತೀಯ. ಬೇಡ, ನಾ ಇವಾಗ ಊಟ ಎಲ್ಲ ಬಿಡು.
ಅಮ್ಮಮ್ಮ, ಹೋಗ್ತೀನಿ.
ಅವ್ರು ನೀನು ಸೇರ್ಸ್ಕೊಳ್ಳಲ್ಲ, ದೊಡ್ಡ ಹುಡುಗರು ಕಣ.
ಸೇರ್ಸ್ಕೊಂಡವ್ರೆ ಅಮ್ಮಮ್ಮ. ಅಮ್ಮ.
ಸರಿ, ಒಂದು 10 ನಿಮಿಷ ಅನ್ನ ರೆಡಿ ಆಗೋಷ್ಟ್ರಲ್ಲಿ ನೀನು ಬರಬೇಕು, ಆಯಿತಾ? ಊಟಕ್ಕೆ ಹಾಕೊಡೋ ಅಷ್ಟರಲ್ಲಿ.
ಹ್ಞೂ, ಆಯ್ತು.
ಹ್ಞೂ, ಅದು ಅವನು ಫೇವ್ರೇಟ್ ಮಟನ್ ಬಿಟ್ಬಿಟ್ಟು ಹೋಗ್ತಿದ್ದಾನೆ. ಆಗ್ತಿದ್ದಂಗೆ ಅಮ್ಮ ಊಟ ಕೊಡು ಊಟ ಕೊಡು ಅಂತಿದ್ದವನು. ಇವತ್ತು ಹಾಕೊಡ್ತೀನಿ ಕೊಡು ಅಂತಂದ್ರೂ ಇಲ್ಲ ಅಮ್ಮ ನಾನು ಕ್ರಿಕೆಟ್ ಆಡ್ಬೇಕು ಅಂತ. ದೊಡ್ಡವನಾದ, ಮಕ್ಕಳ ಜೊತೆ ಹೊರಗಡೆ ಆಟ ಆಡ್ಬೇಕು. ಕೇಳ್ಕೊಂಡು ಹೋಗು, ಅಣ್ಣ ಬರಲ್ಲ ಅಂತ ಕೇಳು.
ಅಣ್ಣ ಬರ್ಲಾ?
ಬಾ ಅಂದ್ರಾ? ಬೇಡ ಅಂದ್ರು ತಾನೆ?
ಇಲ್ಲ.
ಸರಿ, ನೀನು ಅಲ್ಲಿ ಬಾಲ್ ಬೀಳ್ತು ಅಂತ ಬೇಲಿ ಸೈಡೆಲ್ಲ ಹೋಗ್ಬಾರ್ದು.
ಬರ್ಲಾ?
ಹಾಂ, ಹೋಗು.
ಬರ್ತೀನಿ.
ಹ್ಞೂ, ಕರೀತಾರೆ, ಆಯಿತು ಬಾ ಅಂದ್ಕೊಂಡು ಕರೀತಾ ಇದ್ದಾರೆ. ಮತ್ತು ಇವತ್ತು ನಮ್ಮನೆ ವ್ಲಾಗ್ ಮಾಡೋಷ್ಟು ನಿಜವಾಗ್ಲೂ ಟೈಮ್ ಇಲ್ಲ. ಯಾಕೆ ಅಂದರೆ ಬೆಳಗ್ಗೆಯಿಂದ ಇಷ್ಟು 12:45 ಆಯಿತು ಟೈಮು. ಆಲ್ರೆಡಿ ಮಧ್ಯಾಹ್ನದ ಅಡುಗೆ ರೆಡಿ ಮಾಡಿಬಿಟ್ಟಿದ್ದೀನಿ. ಬೆಳಗ್ಗೆ ತಿಂಡಿ ಮಾಡಿಕೊಟ್ಟು ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ, ಪಾಪಕ್ಕೆ ಸ್ನಾನ ಮಾಡಿಸಿ, ಶೈಲುಗೆ ಸ್ನಾನ ಮಾಡಿಸಿ, ಬುಜ್ಜಿ ಬೇಬಿಗೆ ಸ್ನಾನ ಮಾಡಿಸಿ, ಕೊನೆಗೆ ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಎಲ್ಲ ಮಾಡಿ ಅಷ್ಟರಲ್ಲಿ ಅಡುಗೆ ಮಟನ್ದೆಲ್ಲ ರೆಡಿ ಮಾಡಿ ಇಟ್ಟೋಗಿದೆ. ಮತ್ತು ಇವಾಗ ರೈಸ್ ಮಾಡಿಕೊಂಡೆ. ಇವಾಗ ಮಟನ್ನು ಬೆಳಗ್ಗೆನೇ ಊರಲ್ಲಿ ಮರಿ ಕುಯ್ದರು ಕುದಿದ್ರು ಅಂತ ಅಂದ್ಬಿಟ್ಟು ಅಲ್ಲಿಂದನೇ ಊರಿಂದನೇ ಮಟನ್ ತರಿಸಿದೆ. ನೋಡಿ, ಚೆನ್ನಾಗಿದೆ ಮಟನು. ಭಾನುವಾರ ಆಗಿರೋದ್ರಿಂದ ಇವತ್ತು ಫುಲ್ಲು ಇನ್ನೇನಿಲ್ಲ, ಫುಲ್ ಅಂದರೆ ಇನ್ನೇನು ಮಾಡಿಲ್ಲ. ಮಟನ್ ಸಾಂಬಾರು ಮಾಡಿ ರೈಸ್ ಮಾಡ್ಕೊಂಡಿದ್ದೀನಿ. ಇನ್ನು ಗೀ ರೈಸು ಅದು ಇದು ಅಂತ ಏನೆಲ್ಲ ಬೇಕು ಅಂದ್ರೆ ಮುದ್ದೆನ ನನ್ನ ಒಬ್ಳಿಗಲ್ವಾ, ಬೇಕು ಅಂದ್ರೆ ಮಾಡ್ಕೊಳ್ಳೋದು. ನಮ್ಮ ಮನೆಯವರು ಕೂಡ ಇಲ್ಲ ಇವತ್ತು, ಅವರು ಕೂಡ ಕೆಲಸ ಇದೆ ಅನ್ಕೊ ಹೋದರು. ಇನ್ನು ಶೈಲಿಗೆ ಮುದ್ದೆ ಎಲ್ಲ ಕೊಡೋದಿಲ್ಲ, ಅವಳು ರೈಸೇ ಕೊಡೋದಲ್ವ. ಇನ್ನು ಗೀ ರೈಸು ಅದು ಇದು ಅಂತ ಮಾಡ್ಬೋದಿತ್ತು. ನನ್ನ ಕೈಲಂತೂ ನಿಜವಾಗ್ಲೂ ನಿಲ್ಲಕ್ಕೂ ಆಗ್ತಾಯಿಲ್ಲ, ಅಷ್ಟು ಕಾಲು ನೋವ್ತಾಯಿದೆ. ಹಾಗಾಗಿ ನಾನು ಊಟಕ್ಕೆ ಹಾಕ್ಕೊಟ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಬೇಕು. ರೆಸ್ಟ್ ಮಾಡಲಿಲ್ಲ ಅಂದರೆ ಇನ್ನು ಬೇರೆ ಕೆಲಸ ಮಾಡೋಕ್ಕಾಗಲ್ಲ. ಇವಾಗಲೂ ಹೋಗಿ ನಾನು ಹಿಂಗೆ ಕೆಳಗಡೆ ಮಲ್ಕೋತೋದ್ರೆ ಯಾರಾದರೂ ಬಂದು ಟಪ ಟಪ ಅಂತ ಬಾಗಿಲು ಕುಡಿದ್ರು ಕೂಡ ಎದ್ದು ತೆಗಿಯೋಕ್ಕಾಗಲ್ಲ. ನಾನು ಮೇಲಿದ್ದು ಎದ್ದು ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಒಂದು 2 ನಿಮಿಷನಾದರೂ ತೊಗೊಂಡಿರ್ತೀನಿ. ಯಾಕೆಂದರೆ ಕಾಲು ಮಡ್ಗೋಕ್ಕಾಗಲ್ಲ, ಅಷ್ಟು ನೋವು. ಇನ್ನು ಮಲಗಿ ರೆಸ್ಟ್ ಮಾಡ್ತಿರ್ತಲ್ಲ, ಆ ಟೈಮಲ್ಲಿ ಫುಲ್ ಕಾಲು ನೋವು ಬರುತ್ತೆ. ಏನು ಕಾಲು ನೋವು ಕಾಲು ನೋವು ಅದು ನನಗಂತೂ ಅರ್ಥನೇ ಆಗ್ತಿಲ್ಲ. ಫುಲ್ಲು ಬ್ಯಾಕ್ ಪೇನ್ ಹಿಂದೆ ಬರುತ್ತೆ ಈ ಜಾಗ ನನಗೆ. ಅಂದರೆ ಮೂರು ಸರಿ ಆಪ್ರೇಷನ್ ಆಗಿರೋದ್ರಿಂದ ಇಂಜೆಕ್ಷನ್ ಕೊಟ್ಟರಲ್ಲ ಅದಕ್ಕೂ ಅದು ನನಗೆ ಇನ್ನೇನು ಅನ್ನೋದು ಗೊತ್ತಿಲ್ಲ. ಗೊತ್ತಿರೋರು ಹೇಳಿ. ಈ ಕೆಳಗಡೆ ಬಂದುಬಿಡುತ್ತೆ ಈ ನೋವು ಈ ಜಾಗ. ಮೊದಲು ಅಲ್ಲಿ ನೋವು ಸ್ಟಾರ್ಟ್ ಆಯಿತು ಅಂದರೆ ಇನ್ನು ಎರಡು ಕಾಲು ಫುಲ್ಲು ನೋವು ಬರುತ್ತೆ. ಒಂದು ಹಾಫ್ ಆನ್ ಅವರ್ 1 ಅವರು ಯಾವುದೇ ಕಾರಣಕ್ಕೂ ಈ ಥರ ನಿಲ್ಲಕ್ಕೆ ಆಗೋದಿಲ್ಲ. ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ ನನಗಂತೂ. ಈ ನೋವಲ್ಲೇ ಆದರೆ ಮಾತ್ರೆ ಕುಡಿತೀನಿ ಎಷ್ಟು ಅಂತ, ಈ ನೋವನ್ನು ಮಾತ್ರ ತಗೋಬಾರ್ದು, ಅದು ಇದು ಪ್ರಾಬ್ಲಮ್ ಆಗುತ್ತೆ ಅಂತಾರೆ. ಹಾಗಾಗಿ ಆದರೂ ಬಿಡೋದಿಲ್ಲ. ನೋವು ಜಾಸ್ತಿ ಇದ್ದಾಗ ಮಾತ್ರೆ ತಗೊಳ್ಳೇಬೇಕಾಗತ್ತೆ. ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿದ್ರೆ ಓಕೆ. ಆದರೂ ರೆಸ್ಟ್ ಮಾಡಿದ್ರು ಕೂಡ ಹಂಗೆ ಅಯ್ಯೋ ಆ ನೋವಲ್ಲೇ ಒದ್ದಾಡ್ತೈತೆ. ಅದರಲ್ಲೂ ಕೂಡ ಪಾಪು ಅಂತೂ ರಾತ್ರಿ ಫುಲ್ಲು ನಿದ್ರೆ ಮಾಡಿಲ್ಲ. ಏನಾಯಿತು ಅನ್ನೋದೇ ಗೊತ್ತಿಲ್ಲ ಅವನಿಗೆ. ದೃಷ್ಟಿಯಾಗಿತ್ತು ಏನೋ ಅದು ಗೊತ್ತಿಲ್ಲ. ಎಲ್ಲ ಎಷ್ಟು ಬೆಳಗಿನ ಜಾವ 3 ಗಂಟೆವರೆಗೂ ಅವನು ಮಲಗೇ ಇಲ್ಲ. ಶೈಲು ನಿದ್ದೆ ಮಾಡಿಲ್ಲ, ನಾನು ನಿದ್ದೆ ಮಾಡಿಲ್ಲ. ಅವ್ನು ಎತ್ಕೊಳ್ಳೋದು, ಆಟ ಆಡಿಸೋದು, ತೊಟ್ಲಿಗೆ ಹಾಕೋದು, ತೂಗೋದು. ಆಮೇಲೆ 3 ಗಂಟೆ ಮೇಲೆ ನಾನು ಸ್ವಲ್ಪ ದೃಷ್ಟಿ ಎಲ್ಲ ನಾನು ಆಗಲೂ ಕೂಡ ತೆಗೆದಿದ್ದೆ. ಆಮೇಲೆ ಅದೇನೋ ಮೋಸ್ಟ್ಲಿ ಅದು ಹಿಡಿಸ್ಲಿಲ್ವನೋ, ಸ್ನಾನ ಮಾಡ್ದಲ್ಲ ಬೆವರ್ತಾ ಇದ್ದೀನಿ, ಹಿಡಿಸ್ಲಿಲ್ವನೋ. ಆಮೇಲೆ ಯಾವುದ್ಯಾವುದೋ ಒಂದು 3-4 ಥರ ದೃಷ್ಟಿ ತೆಗೆದೆ, ಅದು ಇದು ಅಂದ್ಕೊಂಡು ಆಮೇಲೆ ಸ್ವಲ್ಪ ಹಾಲು ಕುಡಿದ್ಬಿಟ್ಟು ಮಲ್ಗಕ್ಕೆ ಸ್ಟಾರ್ಟ್ ಮಾಡ್ದೆ ಆರಾಮಾಗಿ. ಆಮೇಲೆ ಆದ್ರೂ ಸ್ವಲ್ಪ ಮಧ್ಯ ಮಧ್ಯೆ ಕೊಯ್ಯ ಪಿಯ ಕೊಯ್ಯ ಪಿಯ ಅಂದ್ಕೊಂಡು ಹೆಂಗೋ ಬೆಳಗ್ಗೆ 9 ಗಂಟೆ ಗಂಟ ಮಲಗ್ದ. ಆಮೇಲೆ ಸ್ನಾನ ಮಾಡಿಸಿದ್ದೀನಿ. ಇವಾಗ ಮಲಗ್ತಾನೋ, ರಾತ್ರಿಗೆ ಏನು ಮಾಡ್ತಾನೋ, ಏನೇ ಕೆಲಸ ಮಾಡ್ಕೋಬೋದು, ಮಕ್ಳಿಗೆ ಹೆಂಗಾದ್ರೂ ಸಾಕ್ಬೋದು. ಮಕ್ಕಳು ನೈಟು ನಿದ್ದೆಗೆಡಿಸ್ತಾರೆ, ಅಳ್ತಾರೆ ಅಂದರೆ ನಿಜವಾಗ್ಲೂ ಭಯನೇ ಆಗ್ಬಿಡುತ್ತೆ. ಅದು ಹೆಂಗೆ ಮಾಡೋದಪ್ಪ, ಮಕ್ಕಳು ಅಳ್ತಾ ಇದ್ದಾರೆ ಅಂತ ಅನಿಸ್ಬಿಡುತ್ತೆ. ಇವತ್ತು ಏನು ಮಾಡ್ತಾನೋ ಅದಂತೂ ನನಗೆ ಗೊತ್ತಿಲ್ಲ. ದೇವ್ರ ಹತ್ರ ಬೇಡ್ಕೊಳ್ತೇವೆ, ಅವ್ನು ಅಳದೇ ಆರಾಮಾಗಿ. ಅವ್ನು ಹುಟ್ಟುತ್ತಾಗಿಂದ ಇಷ್ಟು ಆಟ ಮಾಡ್ಕೊಂಡಿದ್ರೆ ಸ್ವಲ್ಪ ಆಟ ಆಡ್ತಿದ್ದ, ಒಂದು 12, 12:30 ಅಷ್ಟರಲ್ಲಿ ಆಟ ಆಡಿ ಮಲಗಿಬಿಡ್ತಿದ್ದ ನೈಟು. ಇವ ರಾತ್ರಿನೇ ಇಷ್ಟು ನಮಗೆ ಅವನು ಗೋಳಿಕೊಂಡಿರೋದು, ಅದು ಏನಕ್ಕೆ ಹಂಗೆ ಮಾಡ್ದೆ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಇವಾಗ ಊಟ ಗೀಟ ಮಾಡ್ಕೊಂಡು ಸ್ವಲ್ಪ ನಾವು ಸ್ವಲ್ಪ ರೆಸ್ಟ್ ಮಾಡೋಣ, ನೋಡೋದ ಏನು ಮಾಡ್ತಾನೆ ಅಂತ. ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡಿ. ಇವಾಗಂತೂ ಆರಾಮಾಗಿ ಸ್ನಾನ ಮಾಡಿದ್ನಲ್ಲ, ಮಲ್ಕೊಂಡಿದ್ದಾನೆ. ಅದೇ ರೀತಿ ನೈಟ್ ಹೊತ್ತು ಮಲ್ಗಕ್ಕೆ ಏನೋ ಗೊತ್ತಿಲ್ಲಪ್ಪ, ಅಳ್ತಾ ಇರ್ತಾನೆ ಸುಮ್ಮನೆ. ಅಯ್ಯೋ, ಆರಾಮಾಗಿ ನಿದ್ದೆ ಮಾಡ್ತಿದ್ದಾನೆ ತೊಟ್ಲಲ್ಲಂತೂ. ಹೊಟ್ಟೆ ತುಂಬ ಹಾಲು ಕುಡ್ದ, ಈಗ ನಿದ್ದೆ ಮಾಡ್ತಾಯಿದ್ದಾನೆ. ಭಾನುವಾರ ಇವತ್ತು ನಮ್ಮ ಮನೆ ಮಟನ್ ತಗೊಂಡು ಬಂದಿದ್ದೀವಿ. ಬೆಳಗ್ಗೆನೇ ಮಟನ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೇಲೂ ಇವತ್ತು ಭಾನುವಾರ ಅಂದರೆ ಮಟನ್ ಇರುತ್ತಾ ಅಂತ ಹೇಳಿ ಕಮೆಂಟ್ ಮಾಡಿ. ಮಟನ್ ಸಾಂಬಾರು ಇನ್ನೇನಾಯಿತು. ಇವಾಗ ಕುಡ್ಲ ಹಿಚ್ಬಿಟ್ಟು ಕಬ್ಬಿಣ ಅಂದರೆ ಕುಡ್ಲಾದರೆ ಕಬ್ಬಿಣ ಯಾವಾಗಲೂ ಹಚ್ತೀನಿ ನಾನು ಕಾಯಿಸ್ಬಿಟ್ಟು. ಬುಜ್ಜಿ ಬೇಬಿ ಅಂತೂ ಅಡುಗೆ ಮನೇಲೇ ಇದ್ದಾನೆ, ಯಾಕೆ ನಾನು ಮಟನ್ ಅಂದರೆ ತುಂಬ ಇಷ್ಟ. ಅಡುಗೆ ಆದ ತಕ್ಷಣ ಊಟ ಮಾಡ್ಬೋದಲ್ಲ ಅನ್ನೋದು. ಆಯ್ತಾ ಅಮ್ಮಮ್ಮ ಅಡುಗೆ ಎಲ್ಲ ಆಯಿತಾ ಅಂದ್ಕೊಂಡು ಅಲ್ಲೇ ಇದ್ದ. ಇನ್ನೇನು ಅಡುಗೆ ಆಯ್ತಿರಪ್ಪ ಹಾಕ್ಕೊಡ್ತೀನಿ ಅಂತಂದ್ಬಿಟ್ಟು ಸ್ವಲ್ಪ ಕಬ್ಬಿಣ ಕಾಯಿಸಿ ಹಚ್ಚಿದೆ. ನಾವು ಯಾವುದೇ ಮಟನ್ ಚಿಕನ್ ಮಾಡಿದ್ರೆ ಯಾವಾಗಲೂ ನಾನು ಕಬ್ಬಿಣ ಕಾಯಿಸ್ಬಿಟ್ಟು ಹಚ್ತಾ ಇರ್ತೀನಿ. ನಿಮ್ಮ ಮನೆಗಳಲ್ಲಿ ಇದೇ ರೀತಿ ಮಾಡ್ತೀರಾ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಚೆನ್ನಾಗಿ ಕಾಯಬೇಕು ಕಬ್ಬಿಣ. ಬನ್ನಿ, ಇವಾಗ ಊಟ ರೆಡಿ. ಹಾಂ, ವೀಡಿಯೋ ಮಾಡಿದ್ರೆ ಇನ್ನೇನು ಮಾಡ್ಬೇಕು ನಿನ್ನನ್ನು? ನನ್ನ ಮಗನೇ ನೋಡಿ, ನನ್ನನ್ನು ಅಸಿಸ್ಟೆಂಟಾಗಿ ಇಟ್ಕೊಂಡಿದ್ದಾನಂತೆ. ವೀಡಿಯೋ ಮಾಡಬೇಡ ಕಣಮ್ಮ, ವೀಡಿಯೋ ಮಾಡಿಬಿಟ್ಟೆ ಅಂತ ಅವ್ರ ಅಮ್ಮನಿಗೆ. ಬನ್ನಿ ಮಟನ್ ಸಾಂಬಾರು ಊಟ ಮಾಡೋಣ. ಸೂಪರಾಗಿದೆ ಇವತ್ತಂತೂ. ಫುಲ್ಲು ಭಾನುವಾರದ ಬಾಡೂಟ ಬ್ಯಾಟಿಂಗ್ ಬಿಸಿ ಬಿಸಿಯಾಗಿದೆ. ಮಳೆ ಅಂತೂ ಬರ್ತಿದೆ ನಮ್ಮ, ನೋಡಿ ತೋರಿಸ್ತೀನಿ. ಫುಲ್ಲು ಮೋಡ ಮುಚ್ಕೊಂಡು ಮಳೆ, ವೆದರ್ ಅಂತೂ ಸಖತ್ತಾಗಿದೆ ಹೊರಗಡೆ. ಇದ್ದಕ್ಕಿದ್ದಂಗೆ ಮಳೆ ಬಂದ್ಬಿಡ್ತು. ಈ ವರ್ಷ ಮಳೆಗೆ ಯೋಗ ಬಂದ್ಬಿಟ್ಟಿದೆ. ಶೈಲಿಗೂ ಊಟಕ್ಕೆ ಹಾಕೊಟ್ಟೆ, ಈಗ ನನಗೆ ಬಜ್ಜಿಗೆ ಹಾಕ್ಕೊಂಡಿದ್ದೀವಿ. ನಾವಿಬ್ಬರು ಹೋಗಿ ಊಟ ಮಾಡಬೇಕು.
ಮೊದಲು ಹೋದ ಸರಿ ಏನು ಈ ಥರ ತರಿಸಿದ್ಲು, ಏನೋ ಇದಕ್ಕೆ ಎಕ್ಸ್ಟ್ರಾ ಇದು ಕೊಟ್ಟಿದ್ದಾರೆ, ಈ ಥರ ಎಳ್ದು ಹಾಕೋದು ನನಗೆ. ಬಾಣಂತಿಯರಿಗೆ ಬೇಕಲ್ಲ, ಮೊದಲೆಲ್ಲ ಬಟ್ಟೆ ಕಟ್ತಿದ್ದೋ, ಇವಾಗ ಬೆಲ್ಟು ಚೆನ್ನಾಗಿದೆ. ಈ ಥರದ್ದು ಬೆಲ್ಟು ಸಿಸರಿನ್ ಆಗಿರೋರಿಗೆ ತುಂಬ ಚೆನ್ನಾಗಿರುತ್ತೆ. ಶೈಲು ಮೋಸ್ಟ್ಲಿ ಲಿಂಕೆಲ್ಲ ಹಾಕ್ಬೋದು ಅಂದ್ಕೊಳ್ತೀನಿ, ಎಲ್ಲಿ ತರಿಸ್ಲು ಏನು ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲೇನೋ ಒಂದು ಬೆನ್ನಿಗೆ ಸ್ವಲ್ಪ ಇದಾಗೋ ರೀತಿ ಕೊಟ್ಟಿದ್ದಾರೆ, ಇದು ನೋಡಿ ಕಡ್ಡಿ ಥರ. ಪುಟ ತೋರಿಸ್ತಾಳೆ ಶೈಲು ಹಾಕೊಂಡು. ಮತ್ತು ನಾನು ಆ ವೀಡಿಯೋ ಅಲ್ಲಿಗೆ ಎಂಡ್ ಮಾಡಿದೆ. ಮತ್ತು ಇದು ನೆಕ್ಸ್ಟ್ ಡೇ ವ್ಲಾಗು. ನನಗೆ ಹುಷಾರಿಲ್ಲದ ಕಾರಣ ಈ ಸೊಪ್ಪಿನವ್ರು ಬಂದಿದ್ದರು. ಯಾವಾಗಲೂ ಇವ್ರು ಸೊಪ್ಪು ತಗೊಂಡು ಬಂದೆ ತಂದು ಮನೆ ಹತ್ರ ಕೊಟ್ಬಿಟ್ಟು ಹೋಗ್ತಾರೆ. ತುಂಬ ಚೆನ್ನಾಗಿ ತಂದು ಕೊಡ್ತಾರೆ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲನೂ. ನಾನು ಕೂಡ ಸೊಪ್ಪು ತಗೋಣ ಅಂತ ಅಂದ್ಬಿಟ್ಟು ಹೋಗಿ ನೋಡಿದೆ, ಉಪ್ಪು ಸಾಂಬಾರು ಸೊಪ್ಪು ತಗೊಂಡೆ ನಾನು. ಅಂದರೆ ಚೆನ್ನಾಗಿರುತ್ತೆ ಸೊಪ್ಪು, ಪಾಪ ಮನೆ ಬಾಗಿಲಿಗೆ ತಂದು ಕೊಡ್ತಾರಲ್ವ, ಹಾಗಾಗಿ ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ, ಯಾವಾಗ ಬಂದರೆ ಇಲ್ಲಿ ಒಂದು ಸರಿ ಕೂಗ್ಬಿಡಿ, ಬೇಕಾದರೆ ತಗೊಳ್ತೀನಿ ಅಂತ ಹೇಳ್ಬಿಟ್ಟು ತೆಗೆದು ಇಟ್ಕೊಳ್ತು ಅಂತಂದರೆ ಸೊಸೆ ಶೈಲಿಗೆ ಬೇಕೇ ಬೇಕಲ್ಲ ಡೈಲಿ ಯಾವುದಾದ್ರೂ ಒಂದು ಸೊಪ್ಪು. ಹಾಗಾಗಿ ಜಿ ಪಾಪನ್ ಬಿಡು, ಅಲ್ಲಿ ಅಮ್ಮ ಕೈಲಿ ತಲೆ ಬಚ್ಕೊಂಗೇನೆ. ಹಾಯ್, ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀನಿ, ಹುಷಾರಿಲ್ಲ ಅಂತಲೇ ನಿನ್ನೆಯಿಂದ ಯಾವುದೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಅದಂತೂ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಸಿಕ್ಕಾಪಟ್ಟೆ ಬ್ಯಾಕ್ ಪೇನು, ಕಾಲು ನೋವು. ಬೆಳಗ್ಗೆಯಿಂದ ನಿಜವಾಗ್ಲೂ ಮಧ್ಯಾಹ್ನ ಶೈಲಿಗೆ ಅಡುಗೆ ಮಾಡ್ಕೊಡೋಕ್ಕಾಗ್ತಾಯಿರಲಿಲ್ಲ ಅಂಥದ್ರಲ್ಲೂ ಕೂಡ ಸ್ವಲ್ಪ ಎದ್ದು ಶೈಲಿ ಬರೀ ಅನ್ನ ಮಾಡು ಮಮ್ಮಿ, ನಾನು ಚಟ್ನಿ ಪುಡಿಲಿ ತಿಂತೀನಿ ಅಂತ. ಆದರೂ ಸ್ವಲ್ಪ ಸಿಗಡಿ ಸಾಂಬಾರು ಮಾಡಿ ಅನ್ನ ಎಲ್ಲ ಮಾಡಿಕೊಟ್ಟೆ. ಇನ್ನು ನನಗೂ ಹುಷಾರಿಲ್ಲ ಅಂದ್ಬಿಟ್ಟು ಈಗ ಅವಳು ಬಾಣಂತಿಗೆ ಅಡುಗೆ ಮಾಡದಿರೋಕ್ಕಾಗುತ್ತಾ? ಬರೀ ಮಧ್ಯಾಹ್ನ ಮತ್ತು ಇವತ್ತು ಬೇರೆ ಪದ್ಮ ಕೆಲಸ ಮಾಡೋಕ್ಕೆ ಬಂದಿಲ್ಲ, ಏನೋ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಬೆಳಗ್ಗೆಯಿಂದ ಎಲ್ಲ ಪಾತ್ರೆ ತೊಳೆಯೋದು, ಮನೆ ಕೆಲಸ, ಅದ್ರ ಜೊತೆ ಮಧ್ಯಾಹ್ನ ಅಡುಗೆ ಹಿಂಗೆಲ್ಲ ಮಾಡಿಕೊಂಡು ಫುಲ್ಲು ಸುಸ್ತು, ಸಿಕ್ಕಾಪಟ್ಟೆ ಕಾಲು ನೋವು, ಬ್ಯಾಕ್ ಪೇನು, ಅಯ್ಯಪ್ಪ ಅಂತ ಅನಿಸ್ಬಿಟ್ಟಿದೆ. ಹಂಗಾಗಿ ಹಾಸ್ಪಿಟ್ಲ್ಗೆ ಹೋಗಿದ್ದು ಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ನಾನು ಎಲ್ಲೇ ಹೋಗ್ತೀನಿ ಅಂದರೆ ಇದನ್ನಲ್ಲ, ಇಲ್ಲಿ ನೋಡಿ.
ನಾನು ಹೋಗ್ತಾ ಇದ್ದೀನಿ.
ಆ ಮುಖ ತೊಳಿಲಿ ತೊಳಿದೇ ಇರಲಿ, ಹೋಗ್ಬಿಟ್ಟು ನಾವೆಲ್ಲರೂ ಹೋಗ್ತಿದ್ವಿ ಅಂದರೆ ಪೌಡ್ರ್ ತಗೊಂಡು ಸವರ್ಕೊಳಕ್ಕೆ ಹೋಗ್ತಾನೆ. ಬೇಡ ಅಂತಂದರೆ ಅಳೋಕೆ ಸ್ಟಾರ್ಟ್ ಮಾಡ್ತಾನೆ. ಪಾಪ ಅವನಿಗೂ ಏನೋ ಅವ್ರಮ್ಮ ಡೆಲಿವರಿ ಎತ್ತಿಂದ ತಿನ್ನೋಕ್ಕೆ ಏನು ಹೊರಗಡೆ ಫುಡ್ ಏನು ಕೊಡ್ತಾಯಿಲ್ಲ, ತಿನ್ನೋಕ್ಕೆ ಬೇಕ್ರಿ ತಿಂಡಿನೂ ಕೊಡಿಸಿಲ್ಲ. ಇವತ್ತು ನೋಡ್ತೀನಿ ಏನಾರು ಆದರೆ ಬಿಡು, ಕೊಡು ಸ್ವಲ್ಪ ತಗೊಡ್ತೀನಿ. ಹಾಂ ತಕ್ಕೊಡ್ತೀನಿ ನಡಿಯಪ್ಪ, ಏನು ಬೇಕು ಅದನ್ನ. ನಮ್ಮ ಪುಟ್ಟ ಬೇಬಿ ಮಲಗಿದ್ದಾನೆ, ಅವನಿಗಂತೂ ಬೆಳಿಗ್ಗೆ ಟೈಮು ಫುಲ್ ನಿದ್ದೆ. ನೈಟ್ ಅವ್ರದ್ದು ಏನೇ ಇದ್ರು ನೈಟ್ ಡ್ಯೂಟಿ, ಬೆಳಗ್ಗೆ ಡ್ಯೂಟಿ ಎಲ್ಲ. ನಡಿ ಬಿಜಿ.
ಆ ಹೆಸ್ರು ಆಯಿತು, ಒಂದು ನಂಬರ್ ಕೊಟ್ಟರೆ ಸಾಕು.
ಹಾಂ ಏ ಇಲ್ಲ ಕಣ್ರಿ, ಕಾರ್ಡ್ ಕೇಳ್ತಾರೆ. ಹಾಂ ಹಾಂ
ಯಾರು ಹೆಸರಿಲ್ಲದವ್ರ ಹೆಸರಲ್ಲಿ ನಂಬರ್ ಕೊಡಿ ಅಂತಾರೆ ಕಣವ.
ಮಂಗನಾಗ ಆಡ್ತಾನೆ. ಹಾಂ
ಯಾರು ಹೆಸರಿಲ್ಲದವ್ರ ನಂಬರ್ ಕೊಟ್ಟರೆ ಸರಿ.
ಖುಷ್ ಬೇಬಿ ಇವತ್ತು ಗೋಬಿ ತಿನ್ನಲೇಬೇಕು ಅಂದ, ಹಂಗಾಗಿ ನಾವು ಅಮೃತ್ ಗೋಬಿ ಕರ್ಕೊಂಡು ಬಂದಿದ್ದೀನಿ. ಇಲ್ಲಂತೂ ಫುಲ್ ರಶ್, ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ ಕರ್ಕೊಂಬಂದಿದ್ದಾರೆ ಅಂತ ಅಂದ್ಬಿಟ್ಟು. ಹಾಸ್ಪಿಟಲ್ಗೆ ಹೋಗಿದ್ವಿ, ಅಲ್ಲಿ ಡಾಕ್ಟ್ರು 6:30 ಮೇಲೆ ಅಂದರು, ಹಂಗಾಗಿ ಅವನಿಗೆ ಗೋಬಿ ಕೊಡಿಸ್ಬಿಡೋಣ ಅಂತ ಕರ್ಕೊಬಂದೆ. ಇಲ್ಲಿ ನೋಡಿ, ನೋಡಿ ಫುಲ್ಲು ರಶ್ ಇದೆ ಇಲ್ಲಂತೂ. ಇಲ್ಲಿ ತಗೋಬೇಕು, ಅಲ್ಲಿ ತಗೊಂಡೋಗಿ ಕೊಡಬೇಕು. ನಾವು ಅಮೃತ್ ಗೋಬಿ ಬಂದು ನಮ್ಮ ಕುವೆಂಪು ನಗರದಲ್ಲಿರೋದು, ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಹತ್ರ. ನೂಡಲ್ಸ್ ಗೋಬಿ ಎಲ್ಲ ಇಲ್ಲೇ ತಯಾರಿ ಮಾಡೋದು.
ಇಲ್ಲಿ ಒಳ್ಳೆ ಹೈಜೀನ್ ಮೇಂಟೈನ್ ಮಾಡ್ತಾರೆ. ಬುಜ್ಜಿ ಬೇಬಿಗೆ ಅಪರೂಪಕ್ಕೆ ಏನಾದ್ರು ಗೋಬಿ ಕೊಡಿಸ್ಬೇಕು ಅಂತಂದರೆ ಇಲ್ಲಿಗೆ ಬರೋದು.
ತಿನ್ನು, ತಗೊಂಡ್ಬೇಕು ಬೇಗ ಬುಜ್ಜಿ,
ಆದರೂ ಕೂಡ ಇವತ್ತು ಫುಲ್ ಹಾಫ್ ಹಾಫ್ ಮೂರು ತಗೊಂಡ್ವಿ.
ತಗೋ ಹಂಗೆ.
ನನಗೆ, ನಮ್ಮ ಮನೆಯವ್ರಿಗೆ, ಬುಜ್ಜಿಗೆ, ಮೂರು ಜನಕ್ಕೂ ಕೂಡ. ತಿನ್ಬಿಡೋಣ ಅಂತ ತುಂಬ ಗೋಬಿ ಇತ್ತೀಚೆಗೆ ನಾವು ತಿಂದೇ ಇಲ್ಲ. ಬೇಕು ಅಂದರೆ ಯಾವಾಗಲೂ ಅಮೃತ್ ಗೋಬಿಗೆ ಬಂದು ತಿಂತೀವಿ ನಾವಂತೂ. ಬುಜ್ಜಿ ಬೇಬಿ ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ ನೋಡಿ. ಅಲ್ಲಿಂದ ಇವಾಗ ಮತ್ತೆ ಹಾಸ್ಪಿಟಲ್ ಬಂದ್ವಿ. ಇವಾಗ ಡಾಕ್ಟ್ರು ಬಂದಿದ್ರು, ಈಗ ತೋರ್ಸೋಕೆ ಹೋಗ್ಬೇಕು. ಸ್ವಲ್ಪ ಜನಗಳಿದ್ದಾರೆ, ಮೊದಲೇ ಬರ್ಸ್ಬಿಟ್ಟು ಹೋಗಿದ್ವಿ. ಅಲ್ಲಿಂದ ಬಂದು ಅವರು ಡಾಕ್ಟ್ರೆಲ್ಲ ನೋಡಿ ಸ್ವಲ್ಪ ಕಾಲು ನೋವಿಗೆಲ್ಲ ನರ ವೀಕಿದ್ರೆ ಆ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು 15 ದಿನಕ್ಕೆ ಮಾತ್ರೆ ಕೊಡ್ತೀನಿ, ಡೈಲಿ ತೊಗೊಳ್ಳಿ ಅಂತ ಹೇಳಿದ್ರು. ಮತ್ತು ಇವಾಗ ಒಂದು ಇಂಜೆಕ್ಷನ್ ಹಾಕ್ತೀನಿ ಅಂತ ಅಂದ್ಬಿಟ್ಟು ಇಂಜೆಕ್ಷನ್ಗೆ ಬರೆದ್ರು. ಹಾಗಾಗಿ ಇಂಜೆಕ್ಷನ್ ಮಾಡಿಸ್ಕೊಳಕ್ಕೆ ಬಂದಿದ್ದೀನಿ ನೋಡಿ.
ತೆರಿಗೆ ಅಂತಲೇ ಒಂದು ಗೊಜ್ಜನ್ನ ಮಾಡ್ತಾಯಿದ್ದೀನಿ ನಾನು. ತುಂಬ ಸಿಂಪಲ್ಲು, ಆದರೆ ಟೇಸ್ಟೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ಯಾವ ಥರ ಮಾಡ್ತಿದ್ದೀನಿ ಅಂದರೆ ಇನ್ನೇನು ಜಾಸ್ತಿ ಏನು ಹಾಕೊಳ್ಳೋದಿಲ್ಲ, ಅವರೊಬ್ಬರಿಗೆ ಮಾಡೋದಲ್ವ, ಒಬ್ಬರೇ ನಾವು ತಿನ್ಬೋದು, ಜೊತೆಲಿ ಇಷ್ಟೆಲ್ಲ ಒಬ್ರು ಖಂಡಿತವಾಗ್ಲೂ ತಿನ್ನೋಕ್ಕಾಗಲ್ಲ. ನೀವು ಒಬ್ರಿಗೆ ಇನ್ನೂ ಕಡಿಮೆ ಕ್ವಾಂಟಿಟಿಲಿ ತೊಗೋಬೇಕಾಗತ್ತೆ. ಬೆಳ್ಳುಳ್ಳಿ ಒಂದು ಗೆಡ್ಡೆ ಮತ್ತು ಇದು ಸ್ವಲ್ಪ ಇಷ್ಟೇ ಇಷ್ಟು ಹಾಕೋಬೇಕಾಗತ್ತೆ. ನಮ್ಮನೇಲಿ ನಾವು ಸ್ವಲ್ಪ ತಿನ್ನೋಣ, ಟೇಸ್ಟಾಗಿರುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮತ್ತು ಕೊಬ್ಬರಿ ತಗೊಂಡಿದ್ದೀನಿ ನೋಡಿ, ಹಸಿ ಕಾಯಿನ ಹಾಕ್ಬಾರ್ದು, ಸ್ವಲ್ಪ ಕೊಬ್ಬರಿನ ತಗೊಂಡಿದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, 2 ಬೆಳ್ಳುಳ್ಳಿ ಗೆಡ್ಡೆ, ಸ್ವಲ್ಪ ಒಂದು ಸ್ಪೂನಷ್ಟು ಕಾಳು ಮೆಣಸನ್ನ ತಗೊಂಡಿದ್ದೀನಿ. ಇದಿಷ್ಟನ್ನು ಕೂಡ ನೈಸಾಗಿ ಪೇಸ್ಟ್ ಮಾಡ್ಕೊಳ್ತೀನಿ ಮೊದಲಿಗೆ. ನೋಡಿ ಗೊತ್ತಾಗುತ್ತೆ ನಿಮ್ಮ ಮನೇಲೂ ಬಾಣಂತಿನೇ ತಿನ್ನಬೇಕು ಅಂತೇನಿಲ್ಲ, ನಿಮಗೂ ಬಾಯೆಲ್ಲ ಕೆಟ್ಟಿದೆಯಪ್ಪ, ನಾಲಿಗೆಗೆ ಏನು ಟೇಸ್ಟ್ ಸಿಗ್ತಾಯಿಲ್ಲ ಅನ್ನೋ ಟೈಮಲ್ಲಿ ಈ ರೀತಿ ಮಾಡಿಕೊಂಡು ರೈಸ್ ಜೊತೆ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಇಲ್ಲ ನಿಮ್ಮ ಮನೆಗಳಲ್ಲೂ ಕೂಡ ನೀವು ಮಾಡ್ತೀರಾ, ಯಾವ ಥರ ಮಾಡ್ತೀರಾ ಅನ್ನೋದೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಇದಂತೂ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಬಾಣಂತಿಯಲ್ಲೆಲ್ಲ ತುಂಬಾ ಚೆನ್ನಾಗಿ ನಮ್ಮ ಅಮ್ಮ ಮಾಡಿಕೊಡ್ತಾಯಿದ್ರು, ಅದನ್ನು ನಾನು ಕೂಡ ಶೈಲಿಗೆ ಮಾಡ್ತಾಯಿರ್ತೀನಿ ಅವಾಗವಾಗ.
ಆ ದಿನಗಳೆಲ್ಲ ನಿಜವಾಗ್ಲೂ ಎಷ್ಟು ಚೆಂದ ಇತ್ತು ಅಂತಂದರೆ, ನಮ್ಮ ಬಾಣಂತಿಯಲ್ಲಿ ನಮ್ಮ ಅವ್ವ ಮಾಡ್ತಿದ್ದೆಲ್ಲ ಆ ಟೈಮಲ್ಲಿ ತುಂಬಾ ಟೇಸ್ಟಿಯಾದ ಒಂದಿಷ್ಟು ಅಡುಗೆಗಳನ್ನ ಮಾಡಿಕೊಡ್ತಾಯಿದ್ರು. ಆದರೆ ಆ ಟೇಸ್ಟ್ ಇವಾಗ ಬರೋದೇ ಇಲ್ಲ ಅಂತ ಅಂದ್ಕೊಳ್ತೀನಿ ನಾನು ಖಂಡಿತವಾಗ್ಲೂ. ಬನ್ನಿ ಇವಾಗ ನೈಸಾಗಿ ಪೇಸ್ಟ್ ಮಾಡ್ಕೊಬಿಡ್ತೀನಿ, ಸ್ವಲ್ಪ ನೀರು ಸೇರಿಸ್ಕೊಂಡು. ನಾನೊಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕಾದಮೇಲೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತೀನಿ. ಇವಾಗ ನೀವು ಎಣ್ಣೆ ಬೇಕಾದ್ರೂ ಹಾಕ್ಬೋದು, ಅಂದರೆ ಬಾಣಂತಿಯರ್ಗಲ್ವ ಸ್ವಲ್ಪ ತುಪ್ಪ ಹಾಕಿದ್ರೇ ಚೆಂದ. ನಾನು ಸ್ವಲ್ಪ ತುಪ್ಪನೇ ಹಾಕೊಳ್ಳೋದು. ಸೈಲು ಅಡುಗೆಗೆಲ್ಲ ನಾನು ಯಾವಾಗಲೂ ತುಪ್ಪನೇ ಹಾಕ್ಬಿಟ್ಟು ಮಾಡ್ತಾಯಿರ್ತೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ತುಪ್ಪ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದೇ ಇರುತ್ತೆ. ಎಲ್ಲ ಹೇಳ್ತಾರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಂತ, ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ತುಪ್ಪ ಕೊಡಬೇಕು ಬಾಣಂತಿಯರಿಗೆ. ನಾನು ರುಬ್ಬಿಟ್ಕೊಂಡಿದ್ದೆಲ್ಲ ಇವಾಗ ಹಾಕ್ಕೊಳ್ತಾ ಇದ್ದೀನಿ, ಇನ್ನೇನು ಹಾಕೋಲ್ಲ ಇದಕ್ಕೆ ಒಗ್ಗರಣೆಗೆ. ಇವಾಗ ನೋಡಿ ತುಪ್ಪ ಎಲ್ಲ ಮೇಲೆ ಬಿಟ್ಕೊಳ್ತಿದ್ದಲ್ಲ, ಸ್ವಲ್ಪ ಹಂಗೇನೆ ಇದರಲ್ಲಿ ಚೆನ್ನಾಗಿ ಹಸಿ ವಾಸನೆ ಹೋಗಂಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ಇದಕ್ಕೆ ಯಾವುದೇ ಬೇರೆ ಮಸಾಲೆ ಆಗ್ಬೋದು, ಅಚ್ಕಾರದ ಪುಡಿ ಆಗ್ಬೋದು, ಧನಿಯಾ ಪುಡಿ ಆಗ್ಬೋದು, ಯಾವುದನ್ನು ಕೂಡ ಸೇರ್ಸೋಂಗಿಲ್ಲ, ಇದೇನೆ. ಯಾಕೆಂದರೆ ಬೆಳ್ಳುಳ್ಳಿ ಇದೆ, ಈರುಳ್ಳಿ ಇದೆ, ಮತ್ತು ಮೆಣಸಿದೆಲ್ಲ ಅದೇ ಖಾರ ಇರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಯಾವುದೂ ಸೇರಿಸೋದಿಲ್ಲ ಇದಕ್ಕೆ. ಸ್ವಲ್ಪ ಚೆನ್ನಾಗಿ ತುಪ್ಪದಲ್ಲಿ ಹುರಿದು ನೋಡಿ ಎಣ್ಣೆ ಎಲ್ಲ ಬಿಟ್ಕೋಬೇಕು. ಆ ಥರ ನಾನು ಸ್ವಲ್ಪ ಮಸಾಲೆನ ಫ್ರೈ ಮಾಡಿದ್ದೀನಿ. ಇವಾಗ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ನಾನು ಜಾಸ್ತಿ ಹಾಕ್ಕೊಳ್ಳಲ್ಲ ನೋಡಿ, ಇಷ್ಟೇ ನೀರು ಹಾಕ್ಕೊಳ್ಳೋದು. ಯಾಕೆಂದರೆ ಇದೇ ಬೇಯಬೇಕು, ಇದಿಷ್ಟೇ ಗೊಜ್ಜು ಥರ ಆಗಬೇಕಲ್ವ, ಹಾಗಾಗಿ ಇದೇನು ಒಂದು ಸ್ಪೂನ್ ಹಾಕಿಬಿಟ್ರು ಕೂಡ ಸಾಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ ನಾನು ಇವಾಗ. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಸ್ವಲ್ಪ ಸ್ಲೋ ಉರಿನಲ್ಲೇ ಬೇಯಿಸ್ಕೊಳ್ಳೋಣ. ನೋಡಿ ಇವಾಗ ಕುದೀತಾ ಇದೆಯಲ್ವ, ಕುದಿ ಬರೋ ಟೈಮಲ್ಲಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ಸ್ಲೋ ಉರಿಲೇ ಹಾಗೆಯೇ ಇದನ್ನು ಬೇಯಿಸ್ಕೋಬೇಕು. ನಿಜ ಘಮ ಘಮ ಅಂತ ಇದೆ. ಇವಾಗ ಬೆಂದಿದೆ ನೋಡಿ ಗೊಜ್ಜು. ಇದೇನಿಲ್ಲ, ಇಷ್ಟು ಹಾಕ್ಕೊಂಡ್ರೆ ಊಟ ಮಾಡ್ಬೋದು, ಏನು ಜಾಸ್ತಿ ಹಾಕ್ಕೊಂಡ್ರೆ ತಿನ್ನಬೇಕು ಅನ್ನೋದೇನಿಲ್ಲ. ಸ್ವಲ್ಪ ಇಷ್ಟು ಹಾಕ್ಕೊಂಡ್ರೆ ನೋಡಿ ಇದೇ ಒಂದು 3 ಜನ ತಿಂದುಬಿಡ್ಬೋದು. ನಾನು ಮಾಡಿರೋದನ್ನ ಆರ್ಬಿಡುತ್ತೆ ಅಂತ ಸ್ಲೋ ಅಲ್ಲೇ ಮಾಡಿದ್ದೀನಿ. ಮತ್ತು ಜಾಸ್ತಿ ಉರಿ ಕೊಟ್ಕೊಳ್ತು ಅಂದರೆ ಸೀದೋಗುತ್ತೆ ಅಂತ ಹೇಳ್ಬಿಟ್ಟು. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರ್. ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ನಿಮ್ಮ ಇಷ್ಟ, ಇಲ್ಲ ಹಾಗೆ ತಿನ್ಬೋದು. ಶೈಲು ಹಾಕ್ಕೊಡ್ತೀನಿ ಇವಾಗ.
ನೋಡಿ, ಬಿಸಿ ಬಿಸಿ ಅನ್ನದ ಜೊತೆ ಗೊಜ್ಜು ಸೂಪರಾಗಿ ಬಂದಿದೆ. ಬೆಳ್ಳುಳ್ಳಿ ಮೆಣಸು ಎಲ್ಲ ಹಾಕಿ ಮಾಡಿರೋದು. ಇದು ವಾರದಲ್ಲಿ ಒಂದು ಸರಿ ಕೊಟ್ಟರೆ ಓಕೆ. ಡೈಲಿ ಅಂದರೆ ಪಾಪುಗಾಗ್ಬೋದು, ಬಾಣಂತಿಗಾಗ್ಬೋದು, ಹೀಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಚಳಿಗಾಲದಲ್ಲಿ ಆದಷ್ಟು ಚಳಿಗಾಲದಲ್ಲಿ ಕೊಟ್ಟರೆ ತುಂಬಾ ಆರೋಗ್ಯಕ್ಕೆ ಪಾಪುಗಾಗ್ಬೋದು, ಬಾಣಂತಿಗಾಗ್ಬೋದು ತುಂಬಾ ಒಳ್ಳೆಯದು. ನಿಮ್ಮ ಮನೆಗಳಲ್ಲಿ ಒಂದ್ಸರಿ ಟ್ರೈ ಮಾಡಿ. ಬಾಣಂತಿಯರಂತಲ್ಲ, ಚಳಿಗಾಲದಲ್ಲಿ ನೀವುಗಳು ಕೂಡ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಓಕೆ, ಬಾಯ್.